ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಈ ಒಂದು ವಿಶೇಷವಾದ ಹಬ್ಬ ಈ ಕೃಷ್ಣ ಜನ್ಮಾಷ್ಟಮಿ, ಆ ಕೃಷ್ಣ ಜನ್ಮಾಷ್ಟಮಿ ಸಮಯವನ್ನು ದಿನಾಂಕವನ್ನು ನಿಮಗೆ ಇನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆದರೂ ಇನ್ನೊಂದು ಸಾರಿ ನಿಮಗೆ ಆ ಒಂದು ಶ್ರೀಕೃಷ್ಣನ ಜನ್ಮಾಷ್ಟಮಿಯ ವಿಶೇಷ ದಿನಾಂಕ ಸೋಮವಾರ, ಅಂದರೆ ಇಪ್ಪತ್ತಾರನೇ ತಾರೀಕು ಸೋಮವಾರ ಐತಿ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಐತಿ. ಹಾಗಾಗಿ ಆ ದಿನ ನಿಮಗೆ ಅದು ಶುಭ ಮುಹೂರ್ತವನ್ನು ನಾನು ಹೇಳಿದ್ದೀನಿ ಈಗ ಆಲ್ರೆಡಿ. ಆ ಶುಭ ಮುಹೂರ್ತ ಇಪ್ಪತ್ತ ಆರನೇ ತಾರೀಕು ಮೂರು ಗಂಟೆಯಿಂದ ಹಿಡಿದು ಮೂರು ಗಂಟೆ ಹದಿನೈದು ನಿಮಿಷದಿಂದ ಹಿಡಿದು ಮರುದಿವಸ ಇಪ್ಪತ್ತೇಳನೇ ತಾರೀಕು ಅಂದರೆ ಮಂಗಳವಾರ ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಬಹಳ ವಿಶೇಷವಾದ ಒಂದು ಶ್ರೀಕೃಷ್ಣನನ್ನು ಪೂಜಿಸಲಿಕ್ಕೆ ಆರಾಧಿಸಲಿಕ್ಕೆ ಸಮಯ ಐತಿ. ಅದೇ ಥರನಾಗಿ ನಾವು ಆ ಒಂದು ಶ್ರೀಕೃಷ್ಣನ ಪೂಜಿಸ್ಬೇಕಾತಂದ್ರೆ ವಿಶೇಷವಾದ ಒಂದಿಷ್ಟು ವಸ್ತುಗಳನ್ನು ನಾವು ತಗೋಬೇಕಾಗ್ತೈತಿ. ಅಲ್ಲಿ ಏನಪ್ಪ ಅಂತಂದ್ರೆ ಶ್ರೀಕೃಷ್ಣನ ಪೂಜೆ ಸಮಯದಲ್ಲಿ ಕೊಳಲನ್ನು ಇಡಬೇಕು, ಕೊಳಲನ್ನು ಪೂಜೆ ಮಾಡಬೇಕು. ಮತ್ತು ಅದರ ಜೊತೆಗೆ ಒಂದು ಅವನ ವಿಶೇಷವಾದ ಒಂದು ಗೋಮಾತೆ ಅಂದ್ರೆ ಹಸು ಆಕಳನ್ನು ಪೂಜೆ ಮಾಡಬೇಕು. ಅದರ ಜೊತೆ ಜೊತೆಗೆ ಆ ಒಂದು ಪೂಜಾ ಸಮಯದಲ್ಲಿ ವಿಶೇಷವಾಗಿ ನಾವು ಒಂದಿಷ್ಟು ಹೂಗಳನ್ನು ಧರಿಸ್ಬೇಕು. ನಾವು ವಿಶೇಷವಾಗಿ ಅದೇ ಹೂಗಳನ್ನು ಶ್ರೀಕೃಷ್ಣನಿಗೆ ಧರಿಸೋದ್ರಿಂದ ನಮಗೆ ಪೂರ್ವಜನ್ಮದ ಸರ್ವದೋಷ ನಿವಾರಣೆ ಆಗ್ತದಂತ ಹೇಳಿ ಒಂದು ಪ್ರತೀತಿ ಐತಿ. ಆ ಕಾರಣಕ್ಕಾಗಿ ಈ ಒಂದು ಶ್ರೀಕೃಷ್ಣನ ಪೂಜಾ ಸಮಯದಲ್ಲಿ ವಿಶೇಷವಾಗಿ ಆ ಹೂಗಳನ್ನು ಮತ್ತು ಅವನಿಗೆ ಪ್ರಿಯವಾದ ಕೃಷ್ಣ ತುಳಸಿಯನ್ನು ನಾವು ವಿಶೇಷವಾಗಿ ಅವನಿಗೆ ಪೂಜಾ ಸಮಯದಲ್ಲಿ ಧರಿಸಿದ್ದೇ ಆದಲ್ಲಿ ಆ ಶ್ರೀಕೃಷ್ಣನ ಒಲುಮೆ, ಆ ಶ್ರೀಕೃಷ್ಣನ ಒಂದು ಆಶೀರ್ವಾದ ನಮಗೆ ಆಗ್ತತಿ. ಅದರ ಜೊತೆಗೆ ಹೂಗಳನ್ನು ಯಾವ್ಯಾವ ಹೂಗಳನ್ನು ನಾವು ಧರಿಸಬೇಕು ಅನ್ನೋದನ್ನು ಈಗ ನೋಡ್ಕೊಳ್ಳೋಣ. ದೈವಿಕವಾಗಿ ಶಕ್ತಿಯೊಂದಿಗೆ ಸಂಬಂಧವನ್ನು ಬೆಳೆಸಲು, ಜ್ಞಾನವನ್ನು ಪಡೆಯಲು, ಸಕಾರಾತ್ಮಕ ಶಕ್ತಿಯನ್ನು ಪಡೆಯಲು, ಮನಸ್ಸನ್ನು ನಾವು ನಿಯಂತ್ರಿಸಗೊಳಿಸಲು ಮತ್ತು ನಮ್ಮ ಶಿಸ್ತಿನ ಜೀವನಕ್ಕಾಗಿ ಶ್ರೀಕೃಷ್ಣನ ಪೂಜೆ ಮಾಡ್ತೀವಿ. ಶ್ರೀಕೃಷ್ಣನ ಪೂ ಸುಲಭವಾಗಿ ಒಲಿಸಿಕೊಳ್ಳಲು ಆತನಿಗೆ ಪ್ರಿಯವಾದ ಒಂದಿಷ್ಟು ವಸ್ತುಗಳನ್ನು ನಾನು ಆವಾಗಲೇ ಹೇಳ್ದಂಗೆ ಅರ್ಪಿಸಬೇಕು. ಅವುಗಳನ್ನು ಅವುಗಳಲ್ಲಿ ಹೂವು ಕೂಡ ಒಂದು. ಆದರೆ ಶ್ರೀಕೃಷ್ಣನಿಗೆ ಪ್ರಿಯವಾದ ಹೂಗಳು ಯಾವುವು? ಶ್ರೀಕೃಷ್ಣನ ಪೂಜೆ ತಪ್ಪದೇ ಈ ಹೂಗಳನ್ನು ಬಳಸ್ರಿ. ಅದಕ್ಕಾಗಿ ಮೊದಲನೇದಾಗಿ ನಾವು ಸಾರ್ವತ್ರಿಕ ಜ್ಞಾನ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಪಡೆಯಲು, ಮನಸ್ಸನ್ನು ನಿಯಂತ್ರಿಸಲು, ಶಿಸ್ತಿನ ಜೀವನ ಸಾಧಿಸಲು ಸಹಾಯ ಮಾಡುವಂಥ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಾವು ವಿಶೇಷವಾಗಿ ಮೊದಲನೇದಾಗಿ ಕೃಷ್ಣ ಕಮಲ.
ಇದು ಒಂದಿಷ್ಟು ಭಾಗದಲ್ಲಿ ಸಿಗ್ತೈತಿ. ಸಿಗುವವರು ಈ ಒಂದು ಕೃಷ್ಣ ಕಮಲವನ್ನು ಧರಿಸಬೇಕು. ಇದನ್ನು ರಾಖಿ ಹೂವು ಅಂಥೇಳಿ ಕರೀತಾರೆ. ಈ ಹೂವನ್ನು ಮನೆಯಲ್ಲಿ ನೆಡೋದ್ರಿಂದ ಜೀವನದಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ಮತ್ತು ಎಲ್ಲ ರೀತಿಯ ಯೋಗಗಳು ಲಭಿಸ್ತಾವ. ಇದು ಅತ್ಯಂತ ಮಂಗಳಕರವಾದ ಒಂದು ಗಿಡವಾಗೈತೆ ಅಂತ ಹೇಳ್ಬೋದು, ಬಳ್ಳಿ ಆಗೈತಿ. ಅದ್ರ ಜೊತೆಗೆ ಇನ್ನೊಂದು ನಾನು ನಿಮಗೆ ವಿಶೇಷವಾಗಿ ಒಂದು ವಿಡಿಯೋದಲ್ಲಿ ಬಿಟ್ಟಿದ್ದೀನಿ, ಈ ಪಾರಿಜಾತ ಪುಷ್ಪ. ಈ ಪಾರಿಜಾತ ಪುಷ್ಪ ಹತ್ತಾರು ರೋಗ ನಿರೋಧಕ ಶಕ್ತಿಯನ್ನು ಹೊಂದೈತಿ. ಎಷ್ಟೋ ರೋಗಗಳಿಗೆ ಇದು ರಾಮಬಾಣದಂತೆ ಕೆಲಸ ಮಾಡ್ತೈತಿ. ಅದರ ಜೊತೆಗೆ ಜೊತೆಗೆ ಇಲ್ಲಿ ಈ ಒಂದು ಹೂವನ್ನು, ಪಾರಿಜಾತ ಹೂವನ್ನು ಹರಸಿಂಗಾರ್ ಮತ್ತು ಶೈಫಾಲಿಕಾ ಅಂತ ಹೇಳಿ ಕರೀತಾರೆ. ಯಾರ ಮನೆಯಲ್ಲಿ ಅಥವಾ ಯಾರ ಅಂಗಳದಾಗ ಈ ಹೂವು ಇರುತ್ತೋ, ಅರಳಿರುತ್ತೋ, ಆ ಮನೆಯಲ್ಲಿ ಶಾಂತಿ ಸಮೃದ್ಧಿ ಯಾವಾಗಲೂ ತುಂಬಿ ತುಳುಕ್ತಾ ಇರುತ್ತದೆ ಅಂತ ಹೇಳ್ಬೋದು. ಅದೇ ಥರನಾಗಿ ನೀವು ಈ ಹೂವನ್ನು ತಗೊಂಡು ನೀವು ಆ ಶ್ರೀಕೃಷ್ಣನಿಗೆ ಅರ್ಪಿಸಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸ್ತತಿ. ಅದೇ ಥರನಾಗಿ ಮೂರನೇದಾಗಿ ಕೃಷ್ಣ ತುಳಸಿ. ಈ ಕೃಷ್ಣ ತುಳಸಿ ಯಾವ ಥರ ಇರ್ತದಪ್ಪ ಅಂತಂದ್ರೆ, ಇದು ಒಂದು ಸ್ವಲ್ಪ ಕಪ್ಪಾಗಿರ್ತದೆ. ಕಪ್ಪಾಗಿ ಬಹಳ ಸುವಾಸನೆ ಭರಿತವಾದ ಗಿಡ ಆಗಿರ್ತೈತಿ. ಈ ಒಂದು ಕೃಷ್ಣ ತುಳಸಿಯನ್ನು ನೀವು ಆ ಶ್ರೀಕೃಷ್ಣನಿಗೆ ಧರಿಸಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳ ಯಾವುದೇ ಕಪ್ಪು ಚುಕ್ಕೆಗಳು ನಿಮ್ಮ ಜೀವನದಲ್ಲಿ ಇರದ ಹಂಗೆ ಆ ಒಂದು ಶ್ರೀಕೃಷ್ಣ ಆ ಒಂದು ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ. ಅದೇ ಥರನಾಗ ಆ ವಿಷ್ಣು ಮತ್ತು ಶ್ರೀಕೃಷ್ಣನ ಒಂದು ದೈವ, ಆ ಒಂದು ಅವನ ಕೃಪಾ ಕಟಾಕ್ಷ ನಮ್ಗೆ ಆಗ್ತೈತಿ. ಅದೇ ಥರನಾಗಿ ಇನ್ನೊಂದು ಆಕಾಶ ಮಲ್ಲಿಗೆ ಹೂವು ಅಂತ ಹೇಳ್ತಾರೆ. ಅದು ಆಕಾಶ ಮಲ್ಲಿಗೆ ನೋಡಲು ಬಹಳ ಸುಂದರವಾಗಿರ್ತಾವೆ. ಈ ಹೂವು ನೀವು ಹೆಚ್ಚಿನ ಹೆಚ್ಚು ಗಾರ್ಡನ್ಗಳಲ್ಲಿ ಅಲ್ಲಿ ಹಚ್ಚಿರ್ತಾರೆ ನೋಡಿ ಸ್ನೇಹಿತರೆ. ಈ ಗಾರ್ಡನ್ಗಳಲ್ಲಿ ಕೊನೆಯದಾಗಿ ದಂಡಿ ಕಡೆಯಲ್ಲೇ ಈ ಹೂವನ್ನ ಈ ಹೂವಿನ ಸಸ್ಯವನ್ನು ಹಚ್ಚಿರ್ತಾರೆ. ಇವು ಬಹಳ ಹೂಗಳು ಬಹಳ ಪರಿಮಳಯುಕ್ತವಾಗಿರ್ತವೆ, ಸುವಾಸನೆಯುಕ್ತವಾಗಿರ್ತವೆ. ದೇಹ ಮತ್ತು ಮನಸ್ಸಿಗೆ ತಂಪು ಮುದ ನೀಡಿ ನಮಗೆ ಒಂದು ರೀತಿಯ ಮನಸ್ಸಿನ ದುಃಖದ ಮಾನಗಳನ್ನು ನಿವಾರಣೆ ಮಾಡುವಂಥ ಒಂದು ಶಕ್ತಿ ಈ ಹೂವಿನ ಸುವಾಸನೆಯಲ್ಲಿ ಐತಿ. ಅದೇ ಥರನಾಗಿ ಅದೇ ಕಾರಣಕ್ಕಾಗಿ ಶ್ರೀಕೃಷ್ಣನಿಗೆ ಪ್ರಿಯವಾದ ಹೂವೂ ಆಗೈತೆ ಅಂತ ಹೇಳ್ಬೋದು. ಇದನ್ನು ಶ್ರೀಕೃಷ್ಣನಿಗೆ ಪೂಜೆಯಲ್ಲಿ ಬಳಸಲಾಗ್ತೈತಿ. ಅದ್ರ ಜೊತೆಗೆ ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರುವಂಗೆ ಚಂಪಾ ಹೂವು ಅಂತಾರೆ, ದೇವಗನಗ್ಲು ಅಂತಾರೆ. ಅದೇ ಥರನಾಗಿ ಸುಂದರವಾದ ಮಂದವಾದ ಪರಿಮಳಯುಕ್ತ ತಿಳಿ ಬಿಳಿ ಹಳದಿ ಬಣ್ಣದ ಈ ಹೂವು. ಇದಕ್ಕೆ ಚಂಪಾ ಹೂವು ಅಂತಾರೆ, ದೇವಗನಗಲ ಅಂತಾರೆ. ಈ ಹೂಗಳನ್ನ ಹೆಚ್ಚಾಗಿ ಪೂಜೆಯಲ್ಲಿ ಬಳಸಲಾಗ್ತೈತಿ. ಅದರಲ್ಲಿ ಈ ಹೂವನ್ನು ನಾವು ಶ್ರೀಕೃಷ್ಣನಿಗೆ ಧರಿಸಿದ್ದೇ ಆದಲ್ಲಿ ಸರ್ವ ಕಾರ್ಯ ಸಿದ್ಧಿ ಲಭಿಸ್ತೈತಿ. ಅದೇ ಥರನಾಗಿ ಈ ಶ್ರೀಕೃಷ್ಣನ ಅನುಗ್ರಹ ನಮ್ಗೆ ಆಗ್ತೈತಿ. ಮತ್ತು ಇನ್ನೊಂದು ಕಾಮನ್ನಾಗಿ ನಾವು ಹೂವಿನ ಮಾರ್ಕೆಟ್ನಲ್ಲಿ ಹೋದೆವಪ್ಪ ಅಂತಂದ್ರೆ ನಾವು ಫಸ್ಟ್ ವಾಸನೆ ಬರೋದು ಯಾವುದಪ್ಪ ಅಂತಂದ್ರೆ ಸುಗಂಧರಾಜ ಅಂತಾರೆ, ರಜನಿಗಂಧ ಹೂವು ಅಂತಾರೆ. ಈ ರಜನಿಗಂಧ ಹೂವನ್ನು, ಸುಗಂಧರಾಜ ಹೂವನ್ನು ನಾವು ಭಾರತದಾದ್ಯಂತ ಕೂಡ ನೋಡ್ಬೋದು. ಶ್ರೀಕೃಷ್ಣನಿಗೆ ನೀವು ಈ ರಜನಿಗಂಧ ಹೂವನ್ನು ಮಾತ್ರವಲ್ಲದೆ ಗುಲಾಬಿ, ಬೆಲ್ಲದ ಹೂವು, ಮಲ್ಲಿಗೆ, ಚೆಂಡು ಹೂವು, ಅರಿಶಿನ ಬಣ್ಣದ ಗಂಟೆ ಹೂಗಳನ್ನು ಕೂಡ ಅರ್ಪಿಸ್ಬೋದು. ಅದರಲ್ಲಿ ಈಗ ನಾನು ಹೇಳಿದಂಥ ಈ ಹೂವು, ಈ ಪತ್ರೆ ಬಹಳ ವಿಶೇಷವಾಗಿರ್ತೈತೆ. ಈ ಹೂವನ್ನು, ಈ ಪತ್ರೆಯನ್ನು ಧರಿಸಿದ್ದೇ ಆದಲ್ಲಿ ನಮ್ಮ ಮುಂಬರುವ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳನ್ನು ಆ ಶ್ರೀಕೃಷ್ಣ ನಮ್ಮ ಸರ್ವಕಾಲದಲ್ಲಿ ಒಂದು ಜಯವನ್ನು ಕೊಡ್ತಾನಂತ ಹೇಳ್ತಾ,
ನಿಮ್ಮ ಪ್ರಾಂತ್ಯದಲ್ಲಿ ಅಂದ್ರೆ ನಿಮ್ಮ ಸಮೀಪದಲ್ಲಿ ಯಾವ್ಯಾವ ಹೂಗಳು, ಯಾವ್ಯಾವ ಪತ್ರೆಗಳು ನಿಮಗೆ ಅವಶ್ಯವಾಗಿ ಸಿಗುತ್ತವೆ, ಅಷ್ಟನ್ನು ತಗೊಂಡು ನೀವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ದಾದಲ್ಲಿ ಆ ಶ್ರೀಕೃಷ್ಣನ ಒಂದು ಆಶೀರ್ವಾದ ನಿಮ್ಗೆ ಆಗ್ತೈತಿ. ಅದೇ ತೆರನಾಗಿ ಆ ಶ್ರೀಕೃಷ್ಣನಿಗೆ ಪ್ರಿಯವಾದ ಖಾದ್ಯಗಳನ್ನು ಮಾಡಿ, ನೈವೇದ್ಯವನ್ನು ಮಾಡಿ ಮತ್ತು ಅವನಿಗೆ ಪ್ರಿಯವಾದ ಆ ಒಂದು ನವಿಲುಗರಿಯನ್ನು ಅವನಿಗೆ ಅರ್ಪಿಸಿ ನಾವು ಸಕಲ ಮತ್ತು ವಿಶೇಷವಾಗಿ ಬೆಣ್ಣೆಯನ್ನು ಆ ಒಂದು ಶ್ರೀಕೃಷ್ಣನ ಪೂಜಾ ಸಮಯದಲ್ಲಿ ಅವನಿಗೆ ಪ್ರಿಯವಾದ ಎಲ್ಲ ವಸ್ತುಗಳನ್ನು, ಎಲ್ಲ ತಿಂಡಿ ತಿನಿಸುಗಳನ್ನು ಇಟ್ಟು ಆ ಶ್ರೀಕೃಷ್ಣನ ಪೂಜೆ ಮಾಡೋದರಿಂದ ಸರ್ವ ಕಾರ್ಯಸಿದ್ಧಿ, ಸರ್ವ ಸರ್ವ ನಮಗೆ ಎಲ್ಲ ಸಮೃದ್ಧಿ ಸಂಪತ್ತನ್ನು ಕೊಟ್ಟು ಅಷ್ಟ ಐಶ್ವರ್ಯಗಳನ್ನು ಕೊಡ್ತಾನಂತ ಹೇಳ್ತಾ, ನಾನು ಈ ವಿಷಯದ ಬಗ್ಗೆ ನಾನು ಹೇಳಿದ ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.